Hi guys, welcome to my YouTube channel. ಇವತ್ತು ನಾನು ಬಾಯಲ್ಲಿ ಹುಣ್ಣು ಅಥವಾ ಉಷ್ಣ ಪೊಕ್ಕೆ ಅಂತ ಹೇಳ್ತಾರಲ್ವಾ, ಅದಕ್ಕೊಂದು ಸಿಂಪಲ್ ಆಗಿ ಮನೆ ಮದ್ದನ್ನು ಹೇಳಿಕೊಡ್ತೇನೆ. ಇಲ್ಲಿ ನೋಡಿ, ಇದು ಪೇರಳೆಯ ಚಿಗುರು, ಅಂದರೆ ಮರ ಗಿಡದಲ್ಲಿ ಆಗ್ತದಲ್ಲ ಚಿಗುರು. ಆ ಚಿಗುರನ್ನು ಕಟ್ ಮಾಡಿಕೊಂಡು ಒಂದು 4-5 ಚಿಗುರು ಬೇಕಾಗ್ತದೆ ಇದನ್ನು ಮಾಡಲಿಕ್ಕೆ. 4-5 ಅಂದರೆ ಸ್ವಲ್ಪ ದೊಡ್ಡ ದೊಡ್ಡ ಚಿಗುರು ಆಗ್ತದೆ. ಅದನ್ನು ನೀಟಾಗಿ ಈ ಥರ ತೆಗೆದುಕೊಂಡು ನೋಡಿ, ಕಾಣ್ತಿದೆ ಅಲ್ವಾ, ಅದನ್ನು ತೆಗೆದುಕೊಂಡು ನೀರಲ್ಲಿ ಹಾಕಿ ಸ್ವಲ್ಪ ಕ್ಲೀನ್ ಮಾಡಿ ತೊಳಿಬೇಕು ಅದನ್ನು. ಅದರಲ್ಲಿರುವಂತಹ ಧೂಳು ಮತ್ತು ಕೆಲವು ಕಸ ಎಲ್ಲ ಇರ್ತದೆ, ಅದೆಲ್ಲ ಕ್ಲೀನ್ ಆಗಬೇಕು. 2 ಸಲ ತೊಳಿಬೇಕು ಅದನ್ನು. ಆಮೇಲೆ ಅದನ್ನೊಂದು ಜಾರಿಗೆ ಹಾಕ್ಕೊಂಡು ನೋಡಿ ಈ ಥರ ಅದನ್ನು ತೊಳೆದ ಮೇಲೆ ನೋಡಿ ಈ ಥರ ಆಗ್ತದೆ. ನೋಡಿ, ಒಂದೊಂದು ಎಲೆ ಕೂಡ ಕ್ಲೀನ್ ಆಗಬೇಕು. ಆಮೇಲೆ ಅದನ್ನು ಒಂದು ಜಾರಲ್ಲಿ ಹಾಕಿಕೊಂಡು ನೋಡಿ ಕಾಣ್ತಿದೆ ಅಲ್ವಾ, ತಗೊಂಡು ಬಂದು ಇಂತಹ ಕುಟ್ಟುವ ಕಲ್ಲು ಇರುತ್ತಲ್ಲ, ಇದೆಲ್ಲರ ಮನೆಯಲ್ಲಿ ಕೂಡ ಇರ್ತದೆ. ಅದನ್ನು ತೆಗೆದುಕೊಂಡು ಬಂದು ಆ ಎಲೆಯ ದಂಟು ಅಂತ ಹೇಳ್ತೇವೆ ನಾವು, ಅದನ್ನೆಲ್ಲ ತೆಗೆದು ಕಟ್ ಮಾಡಿ ಆ ಎಲೆಯನ್ನು ಮಾತ್ರ ಆ ಗುದ್ದುವಂತಹ ಕಲ್ಲಿನೊಳಗೆ ಹಾಕಬೇಕು. ನೋಡಿ ಈ ಥರ. ನೋಡಿ ನೀಟಾಗಿ ಹಾಕಬೇಕು. ಈ ಥರ ದೊಡ್ಡ ಎಲೆಯನ್ನು ಕಟ್ ಮಾಡಿ ಹಾಕಬೇಕು ಸ್ವಲ್ಪ. ನೋಡಿ, ಆ ಎಲೆಯದ್ದು ಮಿಡಲಲ್ಲಿ ಒಂದು ಕೋಲು ಥರ ಇರ್ತದಲ್ವ, ಅದನ್ನು ಕೂಡ ತೆಗೆದು ಬಿಡಬೇಕು. ನೋಡಿ ಈ ಥರ, ಯಾಕೆಂದರೆ ಗುದ್ದುವಾಗ ಅದು ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ ಈಗ ಅದನ್ನು ಗುದ್ದಬೇಕು. ನೋಡಿ ಈ ಥರ ಅದು ಸ್ವಲ್ಪ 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 ಗುದ್ದಿದ ಮೇಲೆ ಸ್ವಲ್ಪ ತಿರುಗಿಸ್ಬೇಕು ಅದನ್ನು, ಇಲ್ಲದಿದ್ದರೆ ಅದು ಒಂದೇ ಕಡೆ ಸ್ಟಕ್ ಆಗಿರ್ತದೆ ಅಲ್ವಾ. ನೀರನ್ನೆಲ್ಲ ಆ್ಯಡ್ ಮಾಡಲಿಕ್ಕೆ ಹೋಗಬಾರ್ದು, ನೀರು ಹಾಕಲೇಬಾರ್ದು ಗೈಸ್. ನೀರನ್ನು ಯಾಕೆ ಹಾಕಬಾರ್ದು ಅಂತ ಹೇಳಿದರೆ, ಎಲೆಯಲ್ಲಿ ನೀರಿನ ಅಂಶ ಇರುವುದರಿಂದ ನಾವು ಗುದ್ದುವಾಗ ಅದು ಇನ್ನೂ ನೀರು ಬಿಡ್ತದೆ ಗೈಸ್. ನೋಡಿ ಈ ಥರ ತಿರುಗಿಸಿ ತಿರುಗಿಸಿ ಅದನ್ನು ಮಧ್ಯಕ್ಕೆ ತಂದು ಮತ್ತೆ ಪುನಃ ಗುದ್ದಬೇಕು. ನೋಡಿ ಗಾಯ್ಸ್, ಇದು ಎಲ್ಲರಿಗೂ ಸಹ ಗೊತ್ತಿರ್ತದೆ, ಸಿಂಪಲ್ ಆಗಿ ಮಾಡುವಂತಹ ಮನೆಮದ್ದು. ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸನ್ನೇ ಯೂಸ್ ಮಾಡಿ ಮಾಡ್ಬೋದು. ಇನ್ನೂ ಕೆಲವರಿಗೆ ಬಾಯಲ್ಲಿ ಹುಣ್ಣಾದದ್ದು ಗುಣವೇ ಆಗುವುದಿಲ್ಲ, ವಾಸಿ ಆಗುವುದಿಲ್ಲ, ಮದ್ದಿಗೆ ಹೋಗ್ತೇವೆ ಮದ್ದಲ್ಲೂ ಕಮ್ಮಿ ಆಗುವುದಿಲ್ಲ ಅಂತ ಹೇಳುವವರು ಇಂಥ ಮದ್ದನ್ನು ಯೂಸ್ ಮಾಡ್ಬೋದು. ಏನೂ ಸೈಡ್ ಇಫೆಕ್ಟ್ ಎಲ್ಲ ಇರುವುದಿಲ್ಲ ಗೈಸ್. ನೋಡಿ ಅದು ಗುದ್ದಿದ ಮೇಲೆ ಈ ಥರ ಹುಡಿ ಆಗ್ತದೆ. ನೋಡಿ ಈಗ ಸಾಧಾರಣ ಸಣ್ಣ ಆಗಿದೆ. ಈಗ ಒಂದೆರಡು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು ಅದಕ್ಕೆ. ಉಪ್ಪನ್ನು ನಾವು ಯಾಕೆ ಹಾಕ್ತೇವೆ ಅಂತ ಹೇಳಿದರೆ, ಉಪ್ಪು ಹಾಕಿದಾಗ ಆ ಎಲೆಯಲ್ಲಿರುವ ಅಗರ್ ಅಗರ್ ಇರ್ತದೆ ಆ ಎಲೆಯಲ್ಲಿ, ಆ ಅಂಶ ಎಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ. ನೋಡಿ ಉಪ್ಪು ಹಾಕಿ ಒಂದು ಸಲ ಹೀಗೆ ಗುದ್ದಬೇಕು.
ಈಗ ಅದನ್ನು ಪುನಃ ತಿರುಗಿಸ್ಬೇಕು, ಅಂದರೆ ಒಂದೇ ಕಡೆ ಸ್ಟೆಕ್ ಆಗಿರ್ತದಲ್ವ. ನೋಡಿ, ಈ ಥರ ಆಗ್ತದೆ ಈಗ ಅದು. ನೋಡಿ, ಕಾಣಿಸ್ತಿದೆ ಅಲ್ವಾ? ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡಿಕೊಂಡು ಬಾಯಲ್ಲಿ ಆಗಿರುವಂಥ ಹುಣ್ಣನ್ನು ವಾಸಿ ಮಾಡ್ಕೊಳ್ಬೋದು ನಾವೇ. ನೋಡಿ, ಇಷ್ಟು ಜರಿ ಜರಿಯಾಗಿ ಅದು ನೋಡಿ, ಇಷ್ಟು ಜರಿ ಜರಿಯಾಗಿ ಬರ್ತದೆ. ಇನ್ನೊಂದು ಸ್ವಲ್ಪ ಗುದ್ಕೊಳ್ಬೇಕು. ಗುದ್ದುವಾಗ ಗೈಸ್ ನೀರನ್ನು ಆ್ಯಡ್ ಮಾಡಲೇಬಾರ್ದು, ನಾನು ಆಗಲೇ ಹೇಳಿದ ಹಾಗೆ. ನೋಡಿ, ಒಂದು ಎರಡು ಮೂರು ಸಲ ಅದನ್ನು ತಿರುಗಿಸ್ತಾ ಇರಬೇಕು. ಅದು ಮಿಡಲಲ್ಲಿ ಸ್ಟಕ್ ಆಗ್ತದೆ. ಅದು ಮಿಡಲಲ್ಲಿ ಯಾಕೆ ಸ್ಟಕ್ ಆಗ್ತದೆ ಹೇಳಿದರೆ ನಾವು ನೀರು ಹಾಕುವುದಿಲ್ಲ ಅಲ್ವಾ, ಅದಕ್ಕೆ. ನೋಡಿ, ಈಗ ಇಷ್ಟು ಜರಿ ಜರಿಯಾಗಿ ಸಣ್ಣ ಆಗ್ತದೆ. ಅದು ತುಂಬ ಕೂಡ ಸಣ್ಣ ಆಗಬಾರ್ದು, ತುಂಬ ಕೂಡ ಗಟ್ಟಿನೂ ಇರಬಾರ್ದು. ನೋಡಿ, ಈಗ ಈ ರೀತಿ ಆಗ್ತದೆ, ಈ ರೀತಿ ಆಗಿದೆ ನೋಡಿ, ತುಂಬ ಜರಿ ಜರಿಯಾಗಿ ಬರ್ತದೆ. ಇದನ್ನು ದೊಡ್ಡವರು ಹೇಗೆ ಯೂಸ್ ಮಾಡಬೇಕು ಹೇಳಿದರೆ, ಅದನ್ನೇ ಎಲೆಯನ್ನು ತೆಗೆದುಕೊಂಡು ಕುಟ್ಟಿದಂತಹ ಪುಡಿಯನ್ನು ಎಲ್ಲಿ ಹುಣ್ಣು ಆಗಿದೆ ಅಲ್ಲಿ ಇಟ್ಕೊಳ್ಬೇಕು. ಇನ್ನು ಮಕ್ಕಳಿಗೆ ಹೇಗೆ ಯೂಸ್ ಮಾಡೋದು ಹೇಳಿದರೆ, ಅದರೊಟ್ಟಿಗೆ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಡ್ಬೋದು, ಉರಿ ಬರ್ತದೆ ಅನ್ನೋ ಕಾರಣಕ್ಕೆ. ನೋಡಿ ಗೈಸ್, ಹೀಗೆ ಬರ್ತದೆ ಅದು. ನೋಡಿ, ಎಷ್ಟು ಜರಿ ಜರಿಯಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ.